ಹಲೋ ವೀಕ್ಷಕರೇ, ಇವತ್ತು ಗೌಡ್ರು ಸ್ಟೈಲ್ನಲ್ಲಿ ಗೀ ರೋಸ್ಟ್ ಚಿಕನ್ ಹೇಗೆ ಮಾಡ್ತಾರಂತ ನಾನು ಹೇಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಆನ್ ಮಾಡಿ. ಯಾಕಂದರೆ ನಾವು ಪ್ರತಿ ಸಲ ವೀಡಿಯೋ ಮಾಡಿದಾಗ್ಲೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಈ ವಿಡಿಯೋ ನಿಮಗೆ ತಲುಪುತ್ತೆ. ಸೊ ಟೈಮ್ ವೇಸ್ಟ್ ಮಾಡ್ದೇನೆ ಹೇಗೆ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ. ಗೀ ರೋಸ್ಟ್ಗೆ ಬೇಕಾಗಿರೋಂಥ ಐಟಮ್ಸ್: ಮೆಣಸು, ಜೀರಿಗೆ, ಉಪ್ಪು, ಹುಣಸೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ. ಅರವತ್ತು ಒಣಮೆಣಸಿನ್ಕಾಯಿನ ತೊಗೊಂಡು ಕ್ಲೀನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಹುರ್ಕೊಳ್ಳಿ ಅದನ್ನು. ಸೊ ಈಗ ಇದನ್ನೆಲ್ಲ ನಾವು ಒಂದು ಪೇಸ್ಟ್ ಥರ ಮಾಡ್ಕೊತೀವಿ, ಆ ಐಟಮ್ಸ್ಗಳನ್ನೆಲ್ಲ ಹಾಕ್ಬಿಟ್ಟು. ಅದನ್ನು ಹೇಗೆ ಮಾಡ್ತೀವಿ ಅಂತ ಆಮೇಲೆ ತೋರಿಸ್ತೀನಿ ನೋಡಿ. ಮೆಣಸಿನ್ಕಾಯಿ ಸಣ್ಣ ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ನೀಟಾಗಿ ಹುರ್ಕೊಳ್ಳಿ ಇದನ್ನು. ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಇದನ್ನೆಲ್ಲ ಮಿಕ್ಸಿ ಜಾರ್ನಲ್ಲಿ ಫುಲ್ ಹಾಕ್ಕೊಂಡು ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ ಇದನ್ನೆಲ್ಲ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಆಗುತ್ತೆ. ಅದಕ್ಕೆ ಬೆಳ್ಳುಳ್ಳಿನ ಮಿಕ್ಸ್ ಮಾಡಿಕೊಂಡು ಇನ್ನೊಂದ್ಸಲ ಗ್ರೈಂಡ್ ಮಾಡ್ಕೊಳ್ಳಿ ಅದನ್ನು. ಅದಾದಮೇಲೆ ಪೇಸ್ಟ್ ಯಾವ ರೀತಿ ಆಗುತ್ತೆ ಅಂತ ನೋಡಿ ತೋರಿಸ್ತೀನಿ ನೋಡಿ. ಇದು ಇದು ಖಾರವಾಗಿರುತ್ತೆ, ಖಾರದ ಪೇಸ್ಟ್ ಇದು ಪೂರ್ತಿ. ಸೊ ಇದನ್ನು ಉಪ್ಸಾರು ಅದಕ್ಕೂ ನೆಂಚ್ಕೊಳಕ್ಕೆ ಹಾಕ್ಕೊತಾರೆ, ಸ್ವಲ್ಪ ಖಾರ ಖಾರವಾಗಿರೋದಕ್ಕೆ. ಸೊ ಇದನ್ನು ನಾವು ಬೇಕಾದ್ರೆ ಈ ರೀತಿ ಹಾಕ್ಕೊತೀವಿ ನಾವು. ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಕೆ ಜಿಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಕೆ ಜಿಗೆ ಎರಡು ಈರುಳ್ಳಿ, ಎರಡು ಟೊಮೆಟೊ. ಚಿಕನ್ನ ಕ್ಲೀನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಅದನ್ನು ಈಗ ಒಂದು ಬಾಣಲಿಲಿ ಹಾಕಿ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈಗ ಒಂದು ಬಾಣಲಿನಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಈಗ ಈರುಳ್ಳಿನ ಹಾಕಿ ಮೊದಲು ಹುರ್ಕೊಳ್ಳಿ ಅದನ್ನು. ಈರುಳ್ಳಿನ ಹಾಕಿ ಹುರಿಬೇಕಾದ್ರೆ ನೀಟಾಗಿ ಅದು ಸ್ವಲ್ಪ ಕಂದು ಬಣ್ಣ ಬರಬೇಕು ಈರುಳ್ಳಿ. ಟೊಮೆಟೊ ಈಗಲೇ ಹಾಕೋಕ್ಕೆ ಹೋಗ್ಬೇಡಿ, ಮೊದಲು ಈರುಳ್ಳಿನ ನೀಟಾಗಿ ಫ್ರೈ ಥರ ಮಾಡ್ಕೊಳ್ಳಿ. ಹುರಿದು ಕಂದು ಬಣ್ಣ ಬರೋವರೆಗೂ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈ ರೀತಿ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಅದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಯಾಕಂದರೆ ಈ ರೀತಿ ಮಾಡಿದಾಗೇ ಸ್ವಲ್ಪ ನಮ್ಮ ಒಗ್ಗರಣೆ ಹಾಕೋಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಟೊಮೆಟೊ ಹಾಕ್ಕೊಳ್ತೀವಿ. ಟೊಮೆಟೊನ ಹಾಕ್ಕೊಂಡು ಎರಡು ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡಿ ಕ್ಲೀನಾಗಿ ಅದನ್ನು ಹುರ್ಕೊಬೇಕು ಇದನ್ನು.
ಈಗ ಇದನ್ನು ಹುರ್ಕೊಂಡಿರೋದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋ ಚಿಕನ್ನ ನೀಟಾಗಿ ಹಾಕ್ಕೊಬೇಕು ಅದರಲ್ಲಿ. ಈಗ ನಾವು ಫುಲ್ಲು ಆ ಚಿಕನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀವಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಅರಿಶಿಣ ಹಾಕ್ಕೊಬೇಕು. ಅರಿಶಿಣ ಹಾಕ್ಕೊಂಡು ನೀಟಾಗಿ ಹುರಿಬೇಕು ಅದನ್ನು ಚಿಕನ್ನೆಲ್ಲ. ಸೊ ನೀಟಾಗಿ ಚಿಕನ್ನೆಲ್ಲ ಹುರಿದು ನೀರೆಲ್ಲ ಫುಲ್ಲು ಸುಂಡೋವರೆಗೂ ಮಾಡಿಕೊಂಡು ಕ್ಲೀನಾಗಿ ಎತ್ತಿ ಡ್ರೈ ಮಾಡ್ಕೊಬೇಕು ಇದನ್ನು ಚಿಕನ್ನೆಲ್ಲ. ಯಾಕಂದರೆ ಚಿಕನ್ದೆಲ್ಲ ನೀರೆಲ್ಲ ಇಳಿದ ಮೇಲೆ ಅದನ್ನ ನೀರು ತೆಗೆದು ಮತ್ತೆ ಚಿಕನ್ನ ಹಾಕಿ ಆ ಏರಿಯಾದಲ್ಲಿ ಏನಿದೆ ಈರುಳ್ಳಿ ಮತ್ತು ಟೊಮೆಟೊ ಏನು ಮಿಕ್ಸ್ ಮಾಡ್ಕೊಂಡಿದ್ರಿ ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಈ ರೀತಿ ಮಾಡಿಕೊಂಡು ತಿನ್ಬೋದು ಇದನ್ನು. ಇದು ಒಂಥರ ಟೇಸ್ಟ್ ಇರುತ್ತೆ. ನೋಡಿ, ಎಲ್ಲ ನೀಟಾಗಿ ಬೆಂದಿದೆ, ಚಿಕನ್ ಬೇಯ್ತಾ ಬೆಂದಿದೆ. ಸೊ ಅದಕ್ಕೆ ನಾವು ಮಾಡ್ಕೊಂಡಿದ್ವಲ್ಲ ಪೇಸ್ಟು, ಆ ಪೇಸ್ಟನ್ನ ಹಾಕಿ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕೀಗ. ಟೋಟಲ್ ಎಲ್ಲ ಪೇಸ್ಟನ್ನು ಪೂರ್ತಿ ಹಾಕ್ಕೊಬೇಕು ಅದನ್ನು. ನಾವೇನು ಅದನ್ನು ಐಟಮ್ ರೆಡಿ ಮಾಡ್ಕೊಂಡಿದ್ವಿ ಅದಷ್ಟನ್ನು ಹಾಕ್ಕೊಂಡು ನಾವು ಅದನ್ನು ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಚಿಕನ್ಗೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡೋವರೆಗೂ ಬಿಡಬಾರ್ದು ಅದನ್ನು ಹಾಗೆಯೇ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಕಾಣುತ್ತೆ. ಅದನ್ನೆಲ್ಲ ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಜಾಸ್ತಿ ಹೈ ಫ್ಲೇಮ್ ಇಡೋಕ್ಕೆ ಹೋದರೆ ಇದಾಗ್ಬಿಡುತ್ತೆ. ಸೊ ಅದಕ್ಕೆ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಬೇಕು. ಅದು ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮಗೆ ಡ್ರೈ ಬೇಕಾ ಅಥವಾ ಗ್ರೇವಿ ಟೈಪ್ ಬೇಕಾ ಅದನ್ನು ನೋಡಿಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಆ ರೀತಿ ಮಾಡ್ಕೊಬೋದು. ಅಂದರೆ ಫುಲ್ ಡ್ರೈ ಆಗಿ ತಿನ್ನೋರು ಇರ್ತಾರೆ, ಇಲ್ಲ ಗ್ರೇವಿ ಮಾಡಿಕೊಂಡು ಅದಕ್ಕೆ ರೈಸು ಅಥವಾ ಚಪಾತಿ ಹಾಕ್ಕೊಂಡು ತಿನ್ನೋರು ಇರ್ತಾರೆ. ಹಾಗಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೇಕು. ನೋಡಿ, ನಾವು ಒಂದೆರಡು ಲೋಟ ನೀರು ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಗ್ರೇವಿ ಥರ ಮಾಡ್ಕೊಂಡಿದ್ದೀವಿ. ಸೊ ಅದು ಕುದೀತಾ ಇದೆ ನೋಡಿ ಈಗ. ಇದನ್ನು ಈಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು ಹಾಗೇ, ಅದು ನೀರೆಲ್ಲ ಸ್ವಲ್ಪ ಕ್ಲೀನಾಗಿ ಆಗೋವರೆಗೂ. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಜಸ್ಟ್ ಈಗ ಏನು ಮಾಡಬೇಕು, ಸ್ಟವ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ಹಾಗೆ ಬಿಡಬೇಕು. ನಾವು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಗ್ರೇವಿ ಟೈಪ್ ಮಾಡ್ಕೊಂಡಿದ್ದೀವಿ. ಇಲ್ಲ ನೀವು ಡ್ರೈ ಥರನೂ ಮಾಡ್ಕೊಬೋದು. ಇದು ಈ ಥರ ಗ್ರೇವಿ ಥರ ಮಾಡಿಕೊಂಡ್ರೆ ನೀವು ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಚಪಾತಿಗೂ ನಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ, ಆ ಸ್ಪೂನ್ ನೋಡ್ತಾ ಇರಲ್ಲ, ಅದರಲ್ಲಿ ಮೂರು ಸ್ಪೂನ್ ತುಪ್ಪ ಹಾಕಬೇಕು.
ಮೂರು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು ಅದನ್ನು ನೀವು. ಯಾಕಂದರೆ ಘೀ ರೋಸ್ಟ್ ಮಾಡ್ತಿರೋದ್ರಿಂದ ನಾವು ಆ ಘೀನ ನೀಟಾಗಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು, ಥೊರಲ್ಲಿ ಫಿಕ್ಸ್ ಮಾಡ್ಕೊಬೇಕು. ಆವಾಗಲೇ ಅದು ನೀಟಾಗಿ ತುಪ್ಪ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಆವಾಗ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನೀವು ಎಲ್ಲರೂ ಈ ರೀತಿ ಮಾಡ್ಕೊಬೋದು ಮನೆಯಲ್ಲೇ, ತುಂಬ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ಇದನ್ನು. ನೋಡಿ ವೀಕ್ಷಕರೇ, ಘೀ ರೋಸ್ಟ್ ರೆಡಿಯಾಗಿದೆ. Chicken ghee roast ಗೌಟು ಸ್ಟೈಲ್ ಹೇಗೆ ಮಾಡೋದು ಅಂತ ನೋಡಿ. ಈ ರೀತಿ ಮಾಡಿಕೊಂಡು ನೀವು ಮನೆಯಲ್ಲಿ ತಿನ್ಬೋದು ಎಲ್ಲರೂ. ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.